ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾಳೆ ಎರಡನೇ ಆಷಾಢ ಶುಕ್ರವಾರ. ಈಗಾಗಲೇ ಮೊದಲನೇ ಶುಕ್ರವಾರ ಸಾಕಷ್ಟು ಜನ ಲಕ್ಷ್ಮೀ ಪೂಜೆಗಳನ್ನ ಮಾಡಿದ್ದೀರಾ. ಆಷಾಢ ಲಕ್ಷ್ಮೀ ಪೂಜೆ ಆಗಿರ್ಬೋದು, ವೈಭವ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಹೀಗೆ ಸರಳವಾಗಿ ಮನೆಯಲ್ಲಿ ಲಕ್ಷ್ಮೀ ಪೂಜೆಗಳನ್ನು ಮಾಡಿದ್ದೀರಾ. ಇದು ಎರಡನೇ ಶುಕ್ರವಾರ. ಕಾರಣಾಂತರಗಳಿಂದ ಹೋದ ವಾರ ಕೆಲವರಿಗೆ ಪೂಜೆ ಮಾಡೋದಕ್ಕಾಗಿರಲ್ಲ, ಅಂಥವ್ರು ಈ ವಾರದಿಂದ ನೀವು ಲಕ್ಷ್ಮೀ ಪೂಜೆಗಳನ್ನು ಶುರು ಮಾಡ್ತಾ ಇದ್ದೀರಾ ಅಂದರೆ ಯಾವ ಸಮಯದಲ್ಲಿ ಮಾಡಬೇಕು, ಪೂಜಾ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಉಪ್ಪಿನ ದೀಪ ಹಚ್ಚುವಂಥವ್ರು, ನಿಂಬೆಹಣ್ಣಿನ ದೀಪ ಹಚ್ಚುವಂಥವ್ರು ಯಾವ ಸಮಯದಲ್ಲಿ ದೀಪ ಹಚ್ಚಬೇಕು, ನಿಂಬೆಹಣ್ಣಿನ ದೀಪ ಹಚ್ಚೋದಕ್ಕೆ ರಾಹುಕಾಲ ಯಾವ ಸಮಯದಲ್ಲಿ ಶುರುವಾಗುತ್ತೆ, ಯಾವ ಸಮಯಕ್ಕೆ ಮುಗಿಯುತ್ತೆ, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಆಷಾಢ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥವ್ರು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ತುಂಬಾ ಒಳ್ಳೆಯದು. ಬೆಳಗ್ಗೆ ನಾಲ್ಕು ಗಂಟೆ ಹದಿನೈದು ನಿಮಿಷದಿಂದ ಐದು ಗಂಟೆ ಮೂವತ್ತು ನಿಮಿಷದ ತನಕ ಒಳ್ಳೆಯ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ನೀವು ಆ ಸಮಯದಲ್ಲಿ ಬೆಳಗಿನ ಪೂಜೆಯನ್ನು ಮಾಡ್ಬೋದು. ಬೆಳಗ್ಗೆ ಐದೂವರೆ ಅಷ್ಟೊತ್ತಿಗೆ ಮಾಡೋಕ್ಕಾಗಲ್ಲ ಅಂದರೆ ಬೆಳಗ್ಗೆ ಏಳು ಗಂಟೆ ಒಳಗಾಗಿ ಪೂಜೆನ ಮಾಡ್ಕೊಳ್ಳಿ. ತುಂಬಾ ಒಳ್ಳೆಯ ಸಮಯ ಇರುತ್ತೆ. ಸಿಂಪಲ್ಲಾಗಿ ಆಷಾಢ ಲಕ್ಷ್ಮೀ ಪೂಜೆನ ಮಾಡುವಂಥವ್ರು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೂ ಮಾಡಬಹುದು. ಆ ಸಮಯದಲ್ಲಿ ಮಾಡೋಕ್ಕೆ ಆಗಲಿಲ್ಲ ಅಂದರೆ ಅಮೃತ ಗಳಿಗೆ ಇರುತ್ತೆ. ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದ ತನಕ ಇರುತ್ತೆ. ಆ ಸಮಯದಲ್ಲಾದರೂ ನೀವು ಬೆಳಗಿನ ಪೂಜೆನ ಮಾಡಬಹುದು. ಈ ಎರಡೂ ಸಮಯದಲ್ಲಿ ನಿಮಗೆ ಪೂಜೆ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ಸಂಜೆಯ ಗೋಧೂಳಿ ಸಮಯದಲ್ಲಿ ಮಾಡ್ಕೋಬಹುದು. ನೀವು ಆಷಾಢ ಲಕ್ಷ್ಮೀ ಪೂಜೆನಾದರೂ ಮಾಡಿ ಅಥವಾ ವೈಭವ ಲಕ್ಷ್ಮೀ ಪೂಜೆನಾದರೂ ಮಾಡಿ. ವೈಭವ ಲಕ್ಷ್ಮೀ ಪೂಜೆ ಮಾಡುವಂಥವ್ರು ಸಂಜೆಯ ಗೋಧೂಳಿ ಸಮಯದಲ್ಲೇ ಮಾಡಬೇಕು. ಆಷಾಢ ಲಕ್ಷ್ಮೀ ಪೂಜೆಯನ್ನು ಈಗ ನಾನು ತಿಳಿಸಿದಂಥ ಈ ಎರಡೂ ಸಮಯದಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಕೂಡ ಸಂಜೆ ಗೋಧೂಳಿ ಸಮಯದಲ್ಲೇ ಮಾಡಬಹುದು. ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ಒಳಗಡೆ ಪೂಜೆ ಮಾಡಿ ಮುಗಿಸ್ಬೇಕು. ಇನ್ನು ನಿಂಬೆಹಣ್ಣಿನ ದೀಪ ಹಚ್ಚುವಂಥವ್ರು ರಾಹುಕಾಲದಲ್ಲಿ ದೀಪ ಹಚ್ಚೋದು ತುಂಬ ಒಳ್ಳೆಯದು. ರಾಹುಕಾಲದಲ್ಲಿ ಹಚ್ಚೋಕ್ಕಾಗಲಿಲ್ಲ ಅಂದರೆ ಸಂಜೆ ಬೇಕಾದ್ರೂ ಹಚ್ಬೋದು. ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಮೂವತ್ತರ ತನಕ ಇರುತ್ತೆ. ಈ ಸಮಯದಲ್ಲಿ ದೀಪಗಳನ್ನು ಹಚ್ಬೋದು. ದೇವಸ್ಥಾನದಲ್ಲೇ ಹಚ್ಚಬೇಕು, ಮನೆಯಲ್ಲಿ ಹಚ್ಚಬೇಡಿ. ಮತ್ತು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ವೀವರ್ಸ್ ಒಬ್ಬರು ಪ್ರಶ್ನೆ ಕೇಳಿದ್ರಿ, ಮನೆ ತುಂಬಾ ದೊಡ್ಡದಾಗಿದೆ, ನಾಲ್ಕು ಗಂಟೆ ನಾಲ್ಕೂವರೆಗೆ ಎದ್ದರೂ ಕೂಡ ಮನೆಯೆಲ್ಲ ಗುಡಿಸಿ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡೋಷ್ಟೊತ್ತಿಗೆ ಬೆಳಗ್ಗೆ ಆರೂವರೆ ಆಗೋಗ್ಬಿಡುತ್ತೆ, ಏನು ಮಾಡೋದು ಅಂತ. ಈ ಥರ ಎಲ್ಲ ಇರುವಾಗ ಹಿಂದಿನ ದಿನ ರಾತ್ರಿಯೇ ನಿಮ್ಮ ರೂಮ್ಗಳೆಲ್ಲನೂ ಒರೆಸಿ ಬಿಟ್ಬಿಡಿ. ಬೆಳಗ್ಗೆ ಹಾಲು, ಕಿಚನ್ನು, ದೇವ್ರ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡ್ಕೊಳ್ಳಿ. ಬಾಗಿಲು ತೊಳೆದು ರಂಗೋಲಿ ಹಾಕಿ ನಿಮ್ಮ ಪೂಜೆ ಸಿದ್ಧತೆ ಎಲ್ಲನೂ ಮಾಡ್ಕೋಬೋದು. ಈ ರೀತಿ ಮಾಡಬಹುದಾ ಅಂತಲೂ ಕೇಳಿದ್ರಿ, ಖಂಡಿತ ಮಾಡ್ಬೋದು. ಇರೋ ಸಮಸ್ಯೆಗೆ ಏನಾದರೂ ಒಂದು ಪರಿಹಾರ ಹುಡುಕೊಳ್ಳೇಬೇಕು ಅಲ್ವಾ? ಹೀಗೆ ಮಾಡಬಾರ್ದು, ಇದು ತಪ್ಪು ಅಂದರೆ ಅದಕ್ಕೆ ಬೇರೆ ದಾರಿ ಇನ್ನೇನಿರುತ್ತೆ. ಬೆಳಗ್ಗೆ ಸಮಯ ಸಿಗಲ್ಲ ಅಂದಾಗ ಹಿಂದಿನ ದಿನ ತಯಾರಿ ಮಾಡ್ಕೊಳ್ಳೋದ್ರಲ್ಲಿ ಏನೂ ತಪ್ಪಿಲ್ಲ.
ಹೇಗಿದ್ರೂ ದೇವ್ರ ಮನೆ ಹಾಲೆಲ್ಲ ಬೆಳಗ್ಗೆನೇ ಒರೆಸ್ಕೊಳ್ಳೋದು, ಬಾಗಿಲು ಕೂಡ ಬೆಳಗ್ಗೆನೇ ತೊಳೆದು ರಂಗೋಲಿ ಹಾಕೋದ್ರಿಂದ ಖಂಡಿತ ಏನೂ ತಪ್ಪಾಗೋದಿಲ್ಲ, ಆ ರೀತಿ ಮಾಡ್ಕೋಬಹುದು. ಮೊದಲನೇ ವಾರ ವೈಭವಲಕ್ಷ್ಮಿ ಪೂಜೆನ ಮಾಡ್ತಾ ಇರೋವಂಥವ್ರು, ಅಂದರೆ ಹೋದ ವಾರ ಮಾಡೋಕ್ಕಾಗದೆ ಈ ವಾರ ಮಾಡ್ತೀನಿ ಅಂತ ಅನ್ನೋರು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ಸಲ್ಲಿ ಪಿನ್ ಮಾಡಿರ್ತೀನಿ, ಆ ವಿಡಿಯೋನ ಚೆಕ್ ಮಾಡಿ ನೋಡಿ. ಪೂಜಾ ಸಮಯ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ಬೆಳಗ್ಗೆ ನಾಲ್ಕು ಗಂಟೆ ಹದಿನೈದು ನಿಮಿಷದಿಂದ ಐದು ಮೂವತ್ತರ ತನಕ ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡಬಹುದು. ಐದು ಮೂವತ್ತರ ಒಳಗಡೆ ಮಾಡೋಕ್ಕಾಗಲಿಲ್ಲ ಅನ್ನೋರು ಬೆಳಗ್ಗೆ ಏಳು ಗಂಟೆ ಒಳಗಡೆ ಕೂಡ ಮಾಡ್ಕೋಬಹುದು. ಹಾಗೆ ಈ ಸಮಯದಲ್ಲೂ ಮಾಡೋಕ್ಕಾಗಲಿಲ್ಲ ಅಂತಂದರೆ ಅಮೃತ ಗಳಿಗೆ ಇರುತ್ತೆ, ಒಂಬತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದ ತನಕ ಬೆಳಗ್ಗೆ. ಈ ಸಮಯದಲ್ಲಾದ್ರೂ ನೀವು ಆಷಾಢ ಲಕ್ಷ್ಮೀ ಪೂಜೆನ ಮಾಡಬಹುದು. ವೈಭವ ಲಕ್ಷ್ಮೀ ಪೂಜೆ ಮಾಡುವಂಥವ್ರು ಬೆಳಗಿಂದ ಎಲ್ಲ ತಯಾರಿ ಮಾಡಿ ಇಟ್ಕೊಳ್ಳಿ. ಸಂಜೆ ಗೋಧೂಳಿ ಸಮಯದಲ್ಲೇ ಮಾಡಬೇಕು. ಸಂಜೆ ಐದು ಗಂಟೆ ಮೂವತ್ತು ನಿಮಿಷದಿಂದ ಏಳು ಗಂಟೆ ಒಳಗಾಗಿ ಮಾಡಬೇಕು. ಪೂಜಾ ವಿಧಾನ ತಿಳಿಸಿ ಅಂತ ಕೇಳಿದ್ದೀರಾ, ನಾನಾಗಲೇ ವಿಡಿಯೋ ಶೇರ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ಸಲ್ಲಿ ಪಿನ್ ಮಾಡಿರ್ತೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಬ್ಬರು ವೀವರ್ಸ್ ಒಂದು ಪ್ರಶ್ನೆ ಕೇಳಿದ್ರಿ, ದೇವರ ವಿಗ್ರಹಗಳನ್ನೆಲ್ಲ ಬರೀ ಮಣೆ ಮೇಲೆ ಇಡ್ಬೋದಾ, ನಾನು ಪ್ಲೇಟ್ ಹಾಕಿ ಪ್ಲೇಟಲ್ಲಿ ಅಕ್ಕಿ ಹಾಕಿ ಅದರಲ್ಲಿ ಇಟ್ಟಿದ್ದೀನಿ ಅಂತ. ಆ ರೀತಿ ಕೂಡ ಇಡ್ಬೋದು. ಬರೀ ಹಾಗೆ ಕಟ್ಟೆ ಮೇಲೆ ಇಡೋದಕ್ಕಿಂತ ಒಂದು ಪೀಠದ ಮೇಲೆ ಇಡಬೇಕು. ಆ ಪೀಠಗಳು ಇಲ್ಲ ಅಂತಂದರೆ ಪ್ಲೇಟ್ನಲ್ಲಿ ಅಕ್ಕಿ ಹಾಕಿ ಅದ್ರ ಮೇಲೆ ಇಡಬೇಕು. ಮತ್ತು ಇನ್ನೊಬ್ಬರು ಪ್ರಶ್ನೆ ಕೇಳಿದ್ರಿ, ಪಂಚಪತ್ರೆಯಲ್ಲಿ ನೀರಿಟ್ಟ ಮೇಲೆ ಚೆಂಬಲ್ಲೂ ಕೂಡ ನೀರಿಡಬೇಕಾ, ಯಾವುದಾದ್ರೂ ಒಂದರಲ್ಲಿ ಇಟ್ಟರೆ ಸಾಕಾಗಲ್ವಾ ಅಂತ. ಎರಡರಲ್ಲೂ ಇಡಬೇಕು. ಪಂಚಪತ್ರೆಯಲ್ಲಿ ನೀರಿಡೋ ಉದ್ದೇಶನೇ ಬೇರೆ. ಯಾಕಂದರೆ ನಾವು ಊದ್ಬತ್ತಿ ಬೆಳಗ್ದಾಗ, ನೈವೇದ್ಯ ಅರ್ಪಿಸಿದಾಗ ನಾವು ನೀರನ್ನ ಸುತ್ತಿ ಕೆಳಗಡೆ ಹಾಕೋದು, ಸಂಕಲ್ಪ ಮಾಡೋದು, ಇಂಥದಕ್ಕೆಲ್ಲ ಪಂಚಪತ್ರೆಯ ನೀರನ್ನ ಉಪಯೋಗಿಸ್ತಾ ಇರ್ತೀವಿ. ಆದರೆ ದೇವ್ರ ಮನೇಲಿ ಒಂದು ಮೂಲೆಯಲ್ಲಿ, ಅದರಲ್ಲೂ ಕುಬೇರ ಮೂಲೆಯಲ್ಲಿ ತಾಮ್ರದ ಚೆಂಬಲ್ಲಿ ನೀರನ್ನು ತುಂಬಿಸಿಡೋದು ವಾಸ್ತು ಪ್ರಕಾರ ಕೂಡ ತುಂಬಾ ಒಳ್ಳೆಯದು. ಒಂದು ಪಾಸಿಟಿವ್ ಎನರ್ಜಿ ಹೆಚ್ಚಾಗುತ್ತೆ. ಹಾಗಾಗಿ ನೀರನ್ನು ಇಡಲೇಬೇಕು. ಮತ್ತು ಆ ನೀರನ್ನು ಪ್ರತಿದಿನ ಬದಲಾಯಿಸಬೇಕು. ಹಿಂದಿನ ದಿನ ಇಟ್ಟಿರೋ ನೀರನ್ನು ಗಿಡಗಳಿಗೆ ಹಾಕಿ ಮತ್ತೆ ಆ ಚೆಂಬನ್ನು ಚೆನ್ನಾಗಿ ತೊಳೆದು ಹೊಸದಾಗಿ ನೀರನ್ನ ತುಂಬಿಸಿ ಇಡಬೇಕು. ನಾಳೆ ಪೂಜೆಗೆ ನಿಮಗೆ ಶುಭ ಮುಹೂರ್ತದ ಜೊತೆಗೆ ನೀವು ಕೇಳಿದಂಥ ಕೆಲವು ಪ್ರಶ್ನೆಗೂ ಕೂಡ ಉತ್ತರ ಕೊಟ್ಟಿದ್ದೀನಿ. ಇನ್ನು ಪೂಜಾ ವಿಧಾನದ ವಿಡಿಯೋ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?